ಆತ್ಮೀಯ ವಿದ್ಯಾರ್ಥಿಗಳೇ, ಈ ದಿನ ನಾವು ಒಂಬತ್ತನೇ ತರಗತಿ ಅಧ್ಯಾಯದ ಜೀವದ ಮೂಲ ಘಟಕ ಅಧ್ಯಾಯದಲ್ಲಿ ಈರುಳ್ಳಿ ಪೊರೆಯನ್ನು ವೀಕ್ಷಣೆ ಮಾಡೋದನ್ನು ನಾನು ನಿಮಗೆ ಹೇಳ್ತೇನೆ. ಆ ಈರುಳ್ಳಿ ಪೊರೆಯನ್ನು ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ವೀಕ್ಷಣೆ ಮಾಡಿದಾಗ ಮೂರು ಮುಖ್ಯ ಭಾಗಗಳು ಕಂಡುಬರ್ತವೆ. ಯಾವುದಪ್ಪ ಅಂತಂದರೆ ಕೋಶ ಪೊರೆ, ಕೋಶ ಭಿತ್ತಿ, ಕೋಶ ದ್ರವ್ಯ ಮತ್ತು ನ್ಯೂಕ್ಲಿಯಸ್ ಅಂತಕ್ಕಂಥ ಮೂರು ಮುಖ್ಯ ಭಾಗಗಳು ಕಂಡುಬರ್ತವೆ. ಅದನ್ನು ನಾನು ನಿಮಗೆ ಈ ರೀತಿ ತೋರಿಸ್ತಿದ್ದೀನಿ. ಓಕೆ, ನೋಡಿ, ಕಾಣಿಸ್ತದೆಯಾ? ನೋಡಿ ಇಲ್ಲಿ, ನಾನು ಫೋನಲ್ಲೇ ತೋರಿಸ್ತೇನೆ ನೋಡಿ.
Yes sir.
ಅಲ್ವಾ?
Yes sir.
ಅದೇ ಕೋಶ ಭಿತ್ತಿ ಕಾಣಿಸ್ತಾ ಇದೆ.
Yes sir.
ಕೋಶ ಭಿತ್ತಿ ಕಾಣಿಸ್ತಾ ಇದೆ. ಆಮೇಲೆ ಮತ್ತೇನು ಕಾಣಿಸ್ತಾ ಇದೆ ನೋಡು? ಕೋಶ ಪೊರೆ, ಕೋಶ ದ್ರವ್ಯ ಕಾಣಿಸ್ತಾ ಇದೆ.
Yes sir.
ಒಂದು ನ್ಯೂಕ್ಲಿಯಸ್ ಕಾಣಿಸ್ತಾ ಇದೆ ನೋಡಲ್ಲಿ.
Yes sir. Yes sir.
ಅಲ್ವಾ?
Yes sir.
Nucleus ಕಾಣ್ತಾ ಇದೆ.
Yes sir.
ಈ ರೀತಿ ನಾವು ಏನು ಮಾಡ್ಬೋದು ಅಂತ ಅಂದರೆ ಈರುಳ್ಳಿ ಪೊರೆಯನ್ನು ನೋಡಿ, ಅಲ್ಲಿ ನ್ಯೂಕ್ಲಿಯಸ್ ಕಾಣಿಸ್ತಾ ಇದೆ ನೋಡಿ.
Yes sir.
ಅಲ್ವಾ?
Yes sir.
Okay ವಿದ್ಯಾರ್ಥಿಗಳೇ, ಒಬ್ಬೊಬ್ಬರಾಗಿ ಇಲ್ಲಿ ನೋಡಿ, ಒಬ್ಬೊಬ್ಬರಾಗಿ ಈ ಮೈಕ್ರೋಸ್ಕೋಪಲ್ಲಿ ಇರ್ತಕ್ಕಂಥ ಏನು ನಾವು ಈರುಳ್ಳಿ ಪೊರೆಯನ್ನು ಸೀಳಿ ನೋಡಿದ್ದೀವಿ. ನಾನಿಲ್ಲಿ ನಿಮಗೆ ತೋರಿಸ್ತದೆ ನೋಡ್ರಿ. ಇವನ್ ಮೊಬೈಲಲ್ಲೇ ಕಾಣಿಸ್ತಾ ಇದೆ. ನಾನು ಅದಕ್ಕೆ ಮೊಬೈಲ್ ಫೋಕಸ್ ಮಾಡಿದ್ದೀನಿ, ಕಾಣಿಸ್ತಾ ಇದೆ ನೋಡ್ರಿ. ಮೊಬೈಲ್ ಫೋಕಸ್ ಮಾಡಿದ್ದೀನಿ. ಏನು ಕಾಣಿಸ್ತಾ ಇದೆ? ಕೋಶ ಭಿತ್ತಿ ಕಾಣಿಸ್ತಾ ಇದೆ ಅಲ್ವಾ? ಕೋಶ ಭಿತ್ತಿ ಕಾಣಿಸ್ತಾ ಇದೆ. ಆಮೇಲೆ ಕೋಶ ದ್ರವ್ಯ ಮತ್ತು ಕೋಶ ಕೇಂದ್ರ ಕಾಣಿಸ್ತಾ ಇದೆ. ನೀವು ಅದನ್ನು, ಓಕೆ, ನೀವು ಅದನ್ನು ಒಬ್ಬರೇ ಎಕ್ಸ್ಪ್ಲೇನ್ ಮಾಡಬೇಕು. ಓಕೆ, ಬಾರಮ್ಮ. ನಿನ್ನ ಹೆಸರೇನು? ಮಾತಾಡಬಾರ್ದು. ಮೊದಲು ನೀವು ಹೆಂಗೆ ಪರಿಚಯ ಮಾಡ್ಕೋಬೇಕಂದ್ರೆ ನಿಮ್ಮ ಹೆಸರು, ಈ ಕಡೆ ಕೇಳಿ, ತರಗತಿ, ಇದು ಯಾವ ಅಧ್ಯಾಯದಿಂದ ಇದನ್ನು ಮಾಡಕತ್ತ ಹೇಳ್ರಿ ನೋಡೋಣ. ಜೀವದ ಮೂಲ ಘಟಕ ಅಂತಕ್ಕಂಥ ಅಧ್ಯಾಯದಿಂದ ನೋಡಿದ್ದೀವಿ. ಅದರಲ್ಲಿ ಏನಿದೆ ಪ್ರಯೋಗ ಅಥವಾ ಚಟುವಟಿಕೆ? ಈರುಳ್ಳಿ ಪೊರೆಯ ಮೂಲಕ ಏನು ನೋಡೋದು? ಜೀವಕೋಶವನ್ನು, ಸಸ್ಯ ಜೀವಕೋಶವನ್ನು ಅಧ್ಯಯನ ಮಾಡುವುದಂತ ಇದೆ. ಓಕೆ, ಮೊದಲು ನೀನು ಬಾರಮ್ಮ. ನಿನ್ನ ಹೆಸರೇನಮ್ಮ? ಹಾಂ, ನಿನ್ನ ಹೆಸರೇನಮ್ಮ? ಮೊದಲು ಹೆಸರು ಹೇಳಬೇಕು.
ನನ್ನ ಹೆಸರು ಸಿಂಚನ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹಾಂ, ಹೇಳಮ್ಮ, ಈಗ ಏನು ನೋಡ್ತಾ ಇದ್ದೀರಿ?
ಜೀವಕೋಶದ ಮೂಲ ಘಟಕ.
ಜೀವ ಏನು? ಜೀವಕೋಶ ನೋಡ್ರಿ, ಜೀವಿಗಳ ಮೂಲ ಘಟಕ ಜೀವಕೋಶ. ಆ ಜೀವಕೋಶವನ್ನು ನಾವು ಈರುಳ್ಳಿ ಪೊರೆಯಲ್ಲಿ ನೋಡ್ತಾ ಇದ್ದೇವೆ. ಓಕೆ, ನೋಡಿ ನೋಡಿ, ಅದನ್ನ ಏನು ಕಾಣ್ತಂತ ಎಕ್ಸ್ಪ್ಲೇನ್ ಮಾಡಬೇಕು. ಹಿಂಗೆ ಹಿಡ್ಕೊಳಪ್ಪ, ಇದೇ ಥರ ಇರಬೇಕು. ಹಾಂ, ಓಕೆ, ನೋಡಿ, ನಿಮ್ಗೆ ಏನು ಕಾಣಿಸ್ತಾ ಇದೆ?
ಕೋಶ ಭಿತ್ತಿ, ಕೋಶ ಕೇಂದ್ರ, ಕೋಶ ದ್ರವ್ಯ.
ಮೂರು ಅಂಗಗಳು, ಮೂರು ಭಾಗಗಳು ನಿಮಗೆ ಕಾಣಿಸ್ತಾ ಇದಾವೆ ಅಲ್ವಾ? ನೆಕ್ಸ್ಟ್, ಮೊದಲು ನಿಮ್ಮ ಹೆಸರು ಹೇಳಿ. ಬನ್ನಿ, ಮುಂದಕ್ಕೆ ಬನ್ನಿ, ಈ ಕಡೆ ಹಿಂದಕ್ಕೆ ಬನ್ನಿ.
ಸಿಂಚನ. ಸಿಂಚನ.
ಸಿಂಚನ, ನಿಮ್ಮ ತರಗತಿ ಹೇಳ್ಬೇಕು. ಯಾವ ಅಧ್ಯಾಯ ಇದು?
ಒಂಬತ್ತನೇ ತರಗತಿ.
ಇದು ಯಾವ ಅಧ್ಯಾಯ?
ಜೀವನದ ಮೂಲ ಘಟಕ.
ಜೀವದ ಮೂಲ ಘಟಕ. ನೋಡಿ ಹೇಳಿ.
ಕೋಶ ಕೇಂದ್ರ, ಕೋಶ ಭಿತ್ತಿ, ಕೋಶ ದ್ರವ್ಯ ಕಾಣಬರುತ್ತದೆ. ಮೂರು ಅಂಗಗಳು ಸರ್.
ಎಷ್ಟು ಯಾವ ಅಂಗಗಳು ಕಂಡು ಬರ್ತದವೆ?
ಕೋಶ ಪೊರೆ, ಕೋಶ ಕೇಂದ್ರ, ಕೋಶ ಭಿತ್ತಿ ಕಂಡು ಬರುತ್ತದೆ. ಮೂರು ಅಂಗಗಳು.
ಜೀವಕೋಶದ ಮೂರು ಭಾಗಗಳು ಕಂಡು ಬರ್ತದವೆ. ಈ ಕಡೆ ಬನ್ನಿ. Okay, next. ನೀ ಬರಮ್ಮ. ಮೊದಲು ನಿಮ್ಮ ಹೆಸರು ಹೇಳ್ಬೇಕು. ಬಂದರೆ ಈ ಕಡೆ ಲೈನ್ ಮಾಡಿ, ಈ ಕಡೆ ಲೈನ್ ಮಾಡಬೇಕು. ಹೇಳಿ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಆಶಾ, ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಧ್ಯಾಯ
ಜೀವದ ಮೂಲ ಘಟಕ.
ಜೀವದ ಮೂಲ ಘಟಕ.
ನಿಮ್ಗೆ ಏನ್ ಕಾಣಿಸ್ತಾ ಇದೆ ಅದರಲ್ಲಿ?
ಸಸ್ಯದ ಮೂರು ಅಂಗಗಳು ಕಾಣ್ತದವೆ.
ಸಸ್ಯ ಜೀವಕೋಶದ ಮೂರು ಭಾಗಗಳು ಕಾಣಿಸ್ತದವೆ.
ಅಂಗ ಕಾಣ್ತದವೆ.
ಯಾವ ಹೇಳ್ರಿ?
ಕೋಶ ಭಿತ್ತಿ, ಕೋಶ ಕೇಂದ್ರ, ಕೋಶ ದ್ರವ್ಯ ಕಾಣ್ತದೆ.
ನೆಕ್ಸ್ಟ್. ಓಕೆ, ಬನ್ನಿ, ನೆಕ್ಸ್ಟ್ ಬನ್ನಿ. ಬನ್ನಿ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಶ್ವೇತಾ, ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಜೀವದ ಮೂಲ ಘಟಕದ ಅಂಗಾಂಶಗಳು. ಕೋಶಭಿತ್ತಿ, ಕೋಶಕೇಂದ್ರ, ಕೋಶದ್ರವ್ಯ ಕಂಡುಬರುತ್ತವೆ.
ಓಕೆ, ಈ ಕಡೆ ಬನ್ನಿ. ನೆಕ್ಸ್ಟ್ ನೀವು ಬನ್ನಿ.
ನನ್ನ ಹೆಸರು ವಿದ್ಯಾ, ಒಂಬತ್ತನೇ ತರಗತಿಯಲ್ಲಿ ಓದುತ್ತೇನೆ.
ಏನು ಕಂಡು ಬರುತ್ತೆ ಹೇಳಮ್ಮ ಅದರಲ್ಲಿ?
ಕೋಶಭಿತ್ತಿ, ಕೋಶ ಕೇಂದ್ರ, ಕೋಶ ಪೊರೆ.
ಮತ್ತೆ? ನೆಕ್ಸ್ಟ್. ಬನ್ನಿ. ನಿಮ್ಮ ಹೆಸರು ಹೇಳಿ ಮೊದಲು.
ನನ್ನ ಹೆಸರು ವೇದ, ನಾನು ಒಂಬತ್ತನೇ ತರಗತಿ. ಸಸ್ಯ ಜೀವಕೋಶದಲ್ಲಿ ಕೋಶ ಪೊರೆ, ಕೋಶ ಭಿತ್ತಿ, ಕೋಶ ಕೇಂದ್ರ ಕಂಡುಬರುತ್ತವೆ.
Yes, very good.
ನನ್ನ ಹೆಸರು ವಂದನಾ, ನಾನು ಒಂಬತ್ತನೇ ತರಗತಿ.
ಅಲ್ಲಿ ಏನು ನೋಡಿದಮ್ಮ?
ಇದರಲ್ಲಿ ಕೋಶಪೊರೆ, ಕೋಶಕೇಂದ್ರ, ಕೋಶಭಿತ್ತಿ.
ಕೋಶ ಭಿತ್ತಿ ಮತ್ತು ಕೋಶ ದ್ರವ್ಯ. ದುಂಡಾಗಿ ಏನು ದೊಡ್ಡ ಭಾಗ ಕಾಣಿಸುತ್ತಲ್ಲ, ಅದು ಕೋಶ ಕೇಂದ್ರ ಅದು. ಅರ್ಥ ಆಯ್ತಾ? ನೆಕ್ಸ್ಟ್.
ನನ್ನ ಹೆಸರು ಶ್ವೇತಾ, ಒಂಬತ್ತನೇ ತರಗತಿ. ಕೋಶಭಿತ್ತಿ, ಕೋಶಕೇಂದ್ರ, ಕೋಶದ್ರವ್ಯ ಮೂರ
ಭಾಗಗಳು ಕಂಡು ಬರ್ತವೆ.
ಭಾಗಗಳು ಕಂಡುಬರುತ್ತವೆ.
Very good. Next.
ನನ್ನ ಹೆಸರು ಸಿಂಧು, ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಅದನ್ನೇನು ಮುಟ್ಟಬೇಡಿ, ಮುಟ್ಟಬೇಡಿ, ಮುಟ್ಟಿದ್ರೆ ಇದಾಗುತ್ತೆ.
ಇದರಲ್ಲಿ ಕೋಶ ಕೇಂದ್ರ, ಕೋಶದ್ರವ್ಯ, ಕೋಶ ಭಿತ್ತಿ ಮೂರು ಕಂಡು ಬರುತ್ತವೆ.
ಹಾಂ, ಓಕೆ. ನೆಕ್ಸ್ಟ್ ಬಾಯ್ಸ್ ಬರ್ಬೇಕಿಲ್ಲಿ, ಲೈನ್ ಮಾಡಿ.
ಹೆಸರು ಭಾವನಾ. ನಾನು ನೈನ್ತ್ ಸ್ಟ್ಯಾಂಡರ್ಡ್. ನನ್ನ ಹೆಸರು ಭಾವನಾ, ಒಂಬತ್ತನೇ ತರಗತಿ ಓದುತ್ತೇನೆ.
ಎಷ್ಟನೇ ತರಗತಿಮ್ಮ?
ಒಂಬತ್ತು.
ನೀವೇನು ಅಧ್ಯಯನ ಮಾಡ್ತಾ ಇದ್ದೀರಿ ಹೇಳ್ರಿ ನೋಡ್ರಿ. ಅದ್ರ ಮೂಲಕ ನೋಡಿ ಜೀವಕೋಶವನ್ನ, ಸಸ್ಯ ಜೀವಕೋಶವನ್ನ ನೋಡ್ತಾ ಇದ್ದೀರಲ್ವಾ? ಸಸ್ಯ ಜೀವಕೋಶ ಯಾವುದದು? ಈರುಳ್ಳಿ ಪೊರೆಯನ್ನ ಕಟ್ ಮಾಡ್ತದವಲ್ಲ ಆ ಭಾಗ. ನೋಡಿ ನೋಡಿ ಹೇಳಮ್ಮ, ನಿನಗೆ ಏನೇನು ಕಾಣಿಸುತ್ತೆ?
ಕೋಶ ಪೊರೆ, ಕೋಶ ಕೇಂದ್ರ, ಕೋಶದ್ರವ್ಯ.
ಎಸ್, ನಾವು ಡೈಗ್ರಾಮ್ ಏನು ಬರ್ದಿದ್ವಲ್ಲ ಅದೇ ಟೈಪ್ ಕಾಣಿಸುತ್ತಲ್ವಾ? ಓಕೆ, ವೆರಿ ಗುಡ್. ಬಾ, ನೀನು ಅದೇ ಥರ ಹೇಳ್ತೇನಪ್ಪ. ನೋಡ, ಏನಿಲ್ಲ ಅದು. ಏನು ನಾವು ಒಂಬತ್ತನೇ ತರಗತಿಯಲ್ಲಿ ಜೀವದ ಮೂಲ ಘಟಕ ಅಂತ ಏನು ಅಧ್ಯಯನ ಮಾಡಿದ್ವಲ್ಲ, ಅದರಲ್ಲಿ ಈರುಳ್ಳಿ ಪೊರೆ ವೀಕ್ಷಣೆ ಮಾಡುವಿಕೆ ಅಂತ ಐತೆ, ಹೌದಾ? ನಾನು ಏನಿಲ್ಲ, ಒಂದು ಬ್ಲೇಡ್ ತಗೊಂಡೆ. ಒಂದು ಬ್ಲೇಡ್ ತಗೊಂಡು ಒಂದು ಈರುಳ್ಳಿ ಗಡ್ಡೆ ಸಿಪ್ಪೆ ನಿಂಗೆ ನೀಳವಾಗಿ ಕೊಯ್ಕೊಂಡೆ, ಅಡ್ಡವಾಗಿ ಅಡ್ಡವಾಗಿ ಕೊಯ್ಕೊಂಡು ಬಣ್ಣ ಹಾಕಿದೆ ಅದಕ್ಕೆ. ಸಾಫ್ರನಿನ್ ಅಂತಕ್ಕಂಥ ಬಣ್ಣ ಹಾಕಿದೆ. ಯಾಕೆ ಬಣ್ಣ ಹಾಕಿದ್ ಗೊತ್ತಾ? ಕೋಶ ಕೇಂದ್ರ ಅಥವಾ ನ್ಯೂಕ್ಲಿಯಸ್ ಐತಲ್ಲ, ಬಣ್ಣ ಹಿರ್ಕೊಳ್ತತ್ತ ಅದು, ಹೌದಾ? ಅದಕ್ಕೆ ಬಣ್ಣ ಹಾಕಿದೆ, ನಮ್ಗೆ ಕ್ಲೀನಾಗಿ ಗೊತ್ತಾಗ್ಲಿ ಅಂತ ಅಂದು, ಹೌದಾ? ಈಗ ನಾನು ಅದನ್ನ ನೋಡ್ತಾ ಇದ್ದೀನಿ, ಏನೇನು ಕಾಣ್ತಾವ ಅಂತ ನಾನು ಹೇಳ್ತೇನೆ, ನೀವು ಅದೇ ಥರ ಹೇಳ್ಬೇಕು. ಅರ್ಥ ಆಯ್ತಂದ್ರ? ಈ ಕಡೆ ಕೇಳಿ ನೋಡಿ, ನೀಟಾಗಿ ಕಾಣಿಸ್ತದ, ಮೂರು ಭಾಗಗಳು ಕಾಣಿಸ್ತದವೆ. ಕೋಶ ಭಿತ್ತಿ ಕಾಣಿಸ್ತೈತಿ, ಕೋಶ ಪೊರೆ ಕ್ಲೀನಾಗಿ ಕಾಣಿಸ್ತಾ ಇಲ್ಲ. ಕೋಶ ಭಿತ್ತಿ, ಅದ್ರ ಕೆಳಗಡೆ ಕೋಶ ಪೊರೆ ಇರುತ್ತೆ, ನಂತರ ಕೋಶ ದ್ರವ್ಯ ಕಾಣಿಸ್ತೈತಿ. ಬಹಳ ಬಣ್ಣ ಏನು ಹಿರ್ಕೊಂಡತ್ತಲ್ಲ, ದುಂಡಾದ ರಚನೆ, ಅದೇನದು? ಕೋಶ ಕೇಂದ್ರ, ಇಂಗ್ಲೀಷ್ನಾಗ ನ್ಯೂಕ್ಲಿಯಸ್ ಅಂತ. ಕೋಶ ಭಿತ್ತಿಗೆ ಸೆಲ್ವಾಲ್ ಅಂತ ಕರೀತಾರೆ ಇಂಗ್ಲೀಷ್ನೊಳಗ. ಕೋಶ ದ್ರವ್ಯಕ್ಕೆ ಸೈಟೋಪ್ಲಾಸ್ಮ್ ಅಂತ ಕರೀತಾರೆ. ಕೋಶ ಕೇಂದ್ರಕ್ಕೆ ನ್ಯೂಕ್ಲಿಯಸ್ ಅಂತ ಕರೀತಾರೆ. ಅರ್ಥ ಆಯ್ತಲ್ಲ? ಓಕೆ, ಈ ತರ ಹೇಳ್ಬೇಕು. ಬಾರ, ನೀನ್ ತಪ್ಪು ಹೇಳು, ಏನನ್ನಲ್ಲ. ಬಾ, ಅಲ್ಲಿ ಬಂದು ನೋಡು, ಏನು ಕಾಣಿಸುತ್ತೆ ಹೇಳು ನಿನಗೆ ಅಷ್ಟೇ. ಅಲ್ಲಿ ನೋಡು, ಅದನ್ನ ಮುಟ್ಟಬೇಡ, ಹಾಗೆ ನೋಡು, ಹಂಗೆ ನೋಡು, ಹಾಗೆ ನೋಡು. ಬೇಡ, ಒಂದು ಕಣ್ಣು ಮುಚ್ಕೊಂಡು ನೋಡಿ ಈ ಥರ. ಇಲ್ಲಿ ನೋಡಿ, ನಾನು ಹೆಂಗೆ ಕಣ್ಣು ಮುಚ್ಕೊಂತ, ಸಿ here, see here. ಹಿಂಗೆ ಕಣ್ಣು ಮುಚ್ಕೊಂಡು ಹಿಂಗೆ ನೋಡ್ಬೇಕು, ಅವಾಗ ಕ್ಲೀನಾಗಿ ಕಾಣಿಸುತ್ತೆ. ಓಕೆ, ನೋಡಿ, ಹಿಂಗೆ ಹಿಂಗೆ ಕಣ್ಣು ಮುಚ್ಕೊಂಡು, ಫಸ್ಟ್ ಹಿಂಗೆ ಕಣ್ಣು ಮುಚ್ಕೊಳ್ಳೋ ನೋಡು, ಹಿಂಗೆ ಕಣ್ಣು ಮುಚ್ಕೊಳ್ಳೋ. ಕಣ್ಣು ಮುಚ್ಕೊಂಡು ಈಗ ನೋಡಲ್ಲಿ, ನಿನಗೆ ಏನು ಕಾಣಿಸುತ್ತೆ ಅದನ್ನ ಹೇಳ್ಬೇಕು. ನೀನು ಹಿಂಗೆ ಹೇಳಂತ ನಾವೇನು ಹೇಳೋದಿಲ್ಲ. ನಿನಗೆ ಏನೇನು ಕಾಣಿಸುತ್ತೆ ಹೇಳಪ್ಪ.
ಕೋಶಭಿತ್ತಿ, ಕೋಶದ್ರವ್ಯ.
ಹಾಂ, ಆಮೇಲೆ?
ಕೋಶ ಕೇಂದ್ರ.
ಎಸ್, ಮೂರು ಭಾಗಗಳು ಕಂಡು ತಾನೆ? ಎಸ್, ಓಕೆ, ನೆಕ್ಸ್ಟ್ ಬನ್ನಿ.
ಹಾಂ, ತಡಿ, ನಿನ್ನ ಹೆಸರೇನು? ಹೆಸರು ಹೇಳಿ ಪರಿಚಯ ಮಾಡ್ಕೋಬೇಕು.
ನನ್ನ ಹೆಸರು ಪಂಕಜ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದರಲ್ಲಿ ಮೂರು ಅಂಗಾಂಶಗಳು,
ಮೂರು ಮುಖ್ಯ ಭಾಗಗಳು ಕಾಣ್ತದೆ.
ಮೂರು ಮುಖ್ಯ ಭಾಗಗಳು ಕಾಣುತ್ತವೆ. ಕೋಶ ಭಿತ್ತಿ, ಕೋಶ ಕೇಂದ್ರ, ಕೋಶ ಪೊರೆ.
ಹಾ, ವೆರಿ ಗುಡ್. ಹೌದಾ? ನೆಕ್ಸ್ಟ್ ಈ ಕಡೆ ಬಾ.
ನನ್ನ ಹೆಸರು ಪ್ರೇಮ್ ಕುಮಾರ್.
ಈ ಕಡೆ ನಿಂತ್ಕೋಬೇಕು.
ತರಗತಿಯಲ್ಲಿ ಓದುತ್ತಿದ್ದೇನೆ. ಇದರಲ್ಲಿ ಮೂರು ಅಂಗಗಳು ಕಾಣಿಸುತ್ತಿದ್ದೇವೆ. ಕೋಶ ಭಿತ್ತಿ, ಕೋಶ ಪೊರೆ, ಕೋಶ ದ್ರವ್ಯ.
ಕೋಶ ದ್ರವ್ಯ, ಕೋಶ ಭಿತ್ತಿ, ಕೋಶ ಕೇಂದ್ರ. ಹಾಂ, ನೆಕ್ಸ್ಟ್ ಬರಪ್ಪ ಸುನಿಲ್.
ನನ್ನ ಹೆಸರು ಸುನೀಲ.
ಹಾಂ, ಏನೇನು ಕಂಡು ಬರ್ತಪ್ಪ ಅಲ್ಲಿ ಚಿತ್ರ ನೋಡಿದಲ್ಲ? ನಾನು ಕ್ಲಾಸಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ, ಹೌದಾ? ಜೀವಕೋಶವನ್ನು ಮೈಕ್ರೋಸ್ಕೋಪಲ್ಲಿ ನೋಡಬೇಕು. ಅದನ್ನು ಏನು ನೋಡಬೇಕು? ಮೊದಲು ಈರುಳ್ಳಿ ಪೊರೆಯನ್ನು ಬ್ಲೇಡ್ನಿಂದ ಕೊಯ್ಕೊಂಡು ಕಟ್ ಮಾಡಿ ನೋಡಬೇಕು ಅಂತ ಹೇಳಿದ್ದೆ. ಹೇಳಪ್ಪ, ನೋಡಿ ಹೇಳಿ, ಏನೇನು ಕಾಣಿಸ್ತು? ಕೋಶ ಕೇಂದ್ರ ಅಥವಾ ನ್ಯೂಕ್ಲಿಯಸ್. ಮತ್ತೇನು ಕಂಡು ಬರುತ್ತೆ? ಓಕೆ, ಕೋಶ ಭಿತ್ತಿ, ಕೋಶ ದ್ರವ್ಯ, ಕೋಶ ಕೇಂದ್ರ. ನೆಕ್ಸ್ಟ್ ಬರ.
ನನ್ನ ಹೆಸರು ಅಜಯ್, ಒಂಬತ್ತನೇ ತರಗತಿ ಓದುತ್ತಿದ್ದೇನೆ. ಕೋಶ ಭಿತ್ತಿ, ಕೋಶ ಕೇಂದ್ರ, ಕೋಶ ಪೊರೆ.
ಅದರಲ್ಲಿ ಕಂಡು ಬರುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್.
ನನ್ನ ಹೆಸರು ಮಂಜುನಾಥ್. ನಾನೇ ನನ್ನ ಹೆಸರು ಮಂಜುನಾಥ್.
ಹೇಳಪ್ಪ.
ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಜೀವದ ಮೂಲ ಘಟಕ ಜೀವಕೋಶವಾಗಿದೆ.
ಜೀವಕೋಶವಾಗಿದೆ.
ಇದರಲ್ಲಿ ಮೂರು ಘಟಕಗಳು ಕಾಣ್ತವೆ. ಕೋಶ ಭಿತ್ತಿ, ಕೋಶ ಕೇಂದ್ರ, ಕೋಶ ದ್ರವ್ಯ.
Yes, very good. Next ಬರ್ಪ. ಈಗ ಒಂದು ಕೆಲಸ ಮಾಡಿ, ನೀವೇ ಅದನ್ನು ಕ್ಲೀನಾಗಿ ಡಿಟೇಲಾಗಿ ಇನ್ನೊಂದ್ಸರಿ ಎಕ್ಸ್ಪ್ಲೇನ್ ಮಾಡ್ಕೊಂತ ಬರಬೇಕು ಒಬ್ಬೊಬ್ಬರಾಗೆ. ಹಾಂ, ಬರಮ್ಮ, ಪುನಃ ಕರಿತದೇನೆ. ಹಾಂ, ಹೆಸರು ಹೇಳಿ, ಅದು ಅದರಲ್ಲಿ ಏನೇನು ಕಂಡು ಬರ್ತೈತಿ ಅಂತ ಹೇಳ್ತಾ ಇರಬೇಕು. ಕ್ಲೀನ್ ನಿಂತ್ಕೊಳ್ಳಿ. ಹಾಂ, ಹೇಳಮ್ಮ.
ನನ್ನ ಹೆಸರು ಆಶಾ, ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹಾಂ, ನೀವೇನು ನೋಡ್ತಾ ಇದ್ದೀರಿ ಅದನ್ನ ಹೇಳ್ಬೇಕು.
ಸಸ್ಯ ಜೀವಕೋಶದ
ಮೂಲ ಘಟಕ. ಜೀವಕೋಶದ ಜೀವಿಗಳ ಮೂಲ ಘಟಕ ಯಾವುದು? ಜೀವಕೋಶ ಅಲ್ವಾ?
ಕೋಶದ್ರವ್ಯ, ಕೋಶ ಕೇಂದ್ರ, ಕೋಶ ಪೊರೆ.
ಅದರ ಕಂಡು ಬರುತ್ತವೆ.
ಭಾಗಗಳು
ಎಲ್ಲಿ ನೋಡಿದ್ರಿ ಅದನ್ನ?
ಈರುಳ್ಳಿ ಸಿಪ್ಪೆಯಲ್ಲಿ.
ನೋಡಿದ್ವಿ. ನೋಡಿ, ಇಲ್ಲಿ ಕೇಳಿ ಹೇಳ್ತಿದ್ದೀನಿ. ನಾವು ಈರುಳ್ಳಿ ಪೊರೆಯನ್ನ ನಾವು ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ನೋಡಿದ್ವಿ. ಈರುಳ್ಳಿ ಪೊರೆಯನ್ನ ನೋಡಿದಾಗ, ಓಕೆ, ಇಲ್ಲಿ ಕೇಳಿ, ನಾನಿಲ್ಲಿ ಒಂದು ಈರುಳ್ಳಿ ಪೊರೆಯನ್ನು ಕಟ್ ಮಾಡಿ ಇದರಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ಸ್ಯಾಫ್ರನಿನ್ ಅಂತಕ್ಕಂಥ ಒಂದು ಬಣ್ಣವನ್ನು ಹಾಕಿದ್ದೀನಿ. ಆ ಬಣ್ಣ ಹಾಕಿದಾಗ ಏನಾಗುತ್ತೆ? ಕೋಶಕೇಂದ್ರ ಹೆಚ್ಚು ಪ್ರಮಾಣದ ಬಣ್ಣವನ್ನು ಹೀರ್ಕೊಳ್ತೈತಿ. ಹಾಗಾಗಿ ದುಂಡುಗ ರಚನೆಯನ್ನು ಹೊಂದಿದೆ. ಎಂಥ ರಚನೆಯನ್ನು ಹೊಂದಿದೆ? ದುಂಡಾದ ರಚನೆಯನ್ನ ಹೊಂದಿದೆ. ಅರ್ಥ ಆಯ್ತಾ? ದೊಡ್ಡದಾಗಿ ಕಾಣಿಸ್ತಾ ಇದೆ. ದುಂಡಾದ ರಚನೆ ಮತ್ತು ದೊಡ್ಡದಾಗಿ ಕಾಣಿಸ್ತಾ ಇದೆ. ಹೌದಾ? ಆ ದುಂಡಾದ ರಚನೆ ಏನು? ಕೋಶಕೇಂದ್ರ. ಸುತ್ತಲಿಗೆ ಆ ಕೋಶಕೇಂದ್ರ ಸುತ್ತಲಿಗೆ ಇರ್ತಕ್ಕಂಥ ಒಂದು ಕಡಿಮೆ ಬಣ್ಣವನ್ನು ಹೀರ್ಕೊಂಡೈತಿ. ಅದ್ಯಾವ್ದದು? ಕೋಶ ದ್ರವ. ಹೌದಾ? ಅದಕ್ಕೆ ದಪ್ಪನಾದ ಚೌಕನಾದಂತ ಒಂದು ಪದರ ಇದೆ, ನಿರ್ದಿಷ್ಟವಾದ ಆಕೃತಿ ಇದೆ ಆ ಜೀವಕೋಶ. ಅದು ಕೋಶ ಭಿತ್ತಿ ಅದು. ಹಂಗಾರೆ ಒಟ್ಟು ಎಷ್ಟು ಭಾಗಗಳನ್ನ ನೋಡ್ತದೆ ನಾವು? ಮೂರು ಭಾಗಗಳನ್ನ ನೋಡ್ತೇವೆ. ಅವು ಯಾವಪ್ಪ ಅಂದ್ರೆ ಕೋಶ ಭಿತ್ತಿ, ಕಡಿಮೆ ಬಣ್ಣ ಹೀರ್ಕೊಂಡದ್ದು ಕೋಶ ದ್ರವ್ಯ, ಹೆಚ್ಚು ಬಣ್ಣ ಹೀರ್ಕೊಂಡು ದುಂಡಾದ ರಚನೆ ಕೋಶ ಕೇಂದ್ರ. ಹೌದಾ? ಒನ್ಸ್ ಅಗೇನ್ I repeat, ನಾವೇನ್ ಮಾಡಿದ್ವಿ? ಜೀವದ ಮೂಲ ಘಟಕ ಅಧ್ಯಾಯದಲ್ಲಿ ಜೀವಕೋಶಗಳನ್ನ ನೋಡ್ರಿ ಅಂತ ಇದೆ ಚಟುವಟಿಕೆ. ಆದ್ರಿಂದ ಏನು ಮಾಡಿದೆ? ಈರುಳ್ಳಿ ಪೊರೆ ತಗೊಂಡೆ. ನೀವು ಇದೇ ಥರ ಹೇಳಬೇಕು. ಒಂದು ಈರುಳ್ಳಿ ಪೊರೆ ತಗೊಂಡು ಬ್ಲೇಡ್ ಸಹಾಯದಿಂದ ಕಟ್ ಮಾಡಿದ್ವಿ. ಕಟ್ ಮಾಡಿ ಸ್ಲೈಡ್ ಮೇಲೆ ಇಟ್ವಿ. ಸ್ಯಾಫ್ರನಿನ್ ಅಂತಕ್ಕಂಥ ಬಣ್ಣವನ್ನು ಹಾಕಿದ್ವಿ. ಅವಾಗ ಏನಾಯ್ತು? ಬಣ್ಣವನ್ನು ಹಾಕಿದಾಗ ಏನಾಯ್ತು? ಬಣ್ಣವನ್ನು ಹಿರ್ಕೊಳ್ತು. ಹೆಚ್ಚು ಕೋಶ ಹೆಚ್ಚು ಗಾಢವಾದ ಬಣ್ಣವನ್ನು ನ್ಯೂಕ್ಲಿಯಸ್ ಹಿರ್ಕೊಳ್ತು. ಅದರಲ್ಲಿ ಮೂರು ಮುಖ್ಯ ಭಾಗಗಳು ಕಂಡು ಬರ್ತದವೆ: ಕೋಶ ಭಿತ್ತಿ, ಕೋಶ ದ್ರವ, ಕೋಶ ಕೇಂದ್ರ ಅಂತಕ್ಕಂಥ ಮೂರು ಮುಖ್ಯ ಭಾಗಗಳು ಕಂಡು ಬರ್ತವೆ. ನೋಡಮ್ಮ ಹಂಗೆ ಹಂಗೆ ಹೇಳಿ, ನಾ ಹೇಳಿದ್ನಲ್ಲ ಆ ಥರ ಎಕ್ಸ್ಪ್ಲೇನ್ ಮಾಡಿ ಬನ್ನಿ. ಒಬ್ಬೊಬ್ಬರ ಬನ್ನಿ, ಮತ್ತೆ ರಿಪೀಟ್ ಒನ್ಸ್ ಅಗೇನ್ ಹೇಳಮ್ಮ.
ನನ್ನ ಹೆಸರು ವೇದಾವತಿ, ನಾನು ಒಂಬತ್ತನೇ
ಈ ಕಡೆ ಬರ್ಬೇಕು, ಇಲ್ಲಿ ಬಂದು ನಿಂತ್ಕೋಬೇಕು. ಮುಂದಕ್ಕೆ ಬನ್ನಿ. ನೀ ಹೇಳಮ್ಮ.
ಈರುಳ್ಳಿಯನ್ನು ಕೊಯ್ದು ಅದರಲ್ಲಿ ಈರುಳ್ಳಿ ಸಿಪ್ಪೆಯನ್ನು ತಗೊಂಡು ಸ್ಲೇಟ್ ಮೇಲಿಟ್ಟು ಅದಕ್ಕೆ ಬಣ್ಣ ಹಾಕಿ ಅದರ ಸಸ್ಯ ಜೀವಕೋಶಗಳನ್ನು ನೋಡ್ತಿದ್ವಿ.
ಇದರಲ್ಲಿ ಕೋಶ ಭಿತ್ತಿ, ಕೋಶ ದ್ರವ್ಯ, ಕೋಶ ಕೇಂದ್ರ ಮೂರು ಭಾಗಗಳು ಕಂಡುಬರುತ್ತವೆ.
ಎಸ್, ಓಕೆ, ಆ ಟೈಪ್ ಹೇಳಬೇಕು. ನೆಕ್ಸ್ಟ್, ಇಲ್ಲಿ ಸಾಲ ನಿಂತ್ಕೊಳ್ಳಿ.
ನನ್ನ ಹೆಸರು ಶ್ವೇತಾ, ಒಂಬತ್ತನೇ ತರಗತಿ.
ನೆಕ್ಸ್ಟ್ ನೀನು. ನೆಕ್ಸ್ಟ್ ನೀನು.
ಜೀವದ ಮೂಲ ಘಟಕ. ಇದರಲ್ಲಿ ಈರುಳ್ಳಿ ಸಿಪ್ಪೆ, ಕೋಶ ಭಿತ್ತಿ, ಕೋಶ ದ್ರವ್ಯ, ಕೋಶ ಕೇಂದ್ರ ಕಂಡು ಬರುತ್ತದೆ.
ಹಾಂ, ವೆರಿ ಗುಡ್. ಹಾಂ, ನೆಕ್ಸ್ಟ್ ನೀನು ಬಾ. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕು, ಹಂಗೆ ಸುಮ್ಮನೆ ಹಂಗೆ ಅಷ್ಟೇ ಹೇಳೋಗೋದಲ್ಲ, ಅಲ್ಲಿ ಹೇಳಿ.
ನನ್ನ ಹೆಸರು ವಂದನಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತೀನಿ. ಈರುಳ್ಳಿ ಸಿಪ್ಪೆನ
ಎದರಲ್ಲಿ ಕೊಯ್ದು ಅದನ್ನು ಅಡ್ಡಲಾಗಿ? ಬ್ಲೇಡಲ್ಲಿ ಕೊಯ್ದು ಅಷ್ಟೇ. ಓಕೆ, ಬ್ಲೇಡ್ನಲ್ಲಿ ಕತ್ತರಿಸಿದ್ವಿ ಅಡ್ಡವಾಗಿ. ಕತ್ತರಿಸಿ ಏನು ಮಾಡಿದ್ವಿ? ಅದಕ್ಕೆ ಬಣ್ಣ ಹಾಕಿದ್ವಿ. ಯಾವ ಬಣ್ಣ ಹಾಕಿದ್ವಿ? ಸ್ಯಾಫ್ರನ್ ಅಂತಕ್ಕಂಥ ಬಣ್ಣ ಹಾಕಿದ್ವಿ. ಆ ಬಣ್ಣದ ಬಗ್ಗೆ ಏನು ಬೇಕಾಗಿಲ್ಲ ನಿಮಗೆ, ಅಲ್ವಾ? ಹಾಂ, ಓಕೆ. ಅಲ್ಲಿ ಏನೇನು ಕಂಡು ಬಂತವ?
ಕೋಶ ಕೇಂದ್ರ, ಕೋಶ ಭಿತ್ತಿ, ಕೋಶ ದ್ರವ್ಯ.
ಎಸ್, ನೆಕ್ಸ್ಟ್ ಬನ್ನಿ, ನೀವು ಬನ್ನಿ ಈಗ.
ನನ್ನ ಹೆಸರು ವಿದ್ಯಾ, ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈರುಳ್ಳಿಯನ್ನು ಕತ್ತರಿಸಿ ಮೇಲಿನ ಸಿಪ್ಪೆಯನ್ನು ಇಟ್ಟು ಅದರ ಒಳಗಿರುವ ಘಟಕಗಳು ಕೋಶ ಭಿತ್ತಿ, ಕೋಶ ಕೇಂದ್ರ, ಕೋಶ ದ್ರವ.
ಹ್ಞೂ, ನೀವು ಬರಮ್ಮ ಶ್ವೇತಾ, ನೀವು ಬನ್ನಿ.
ನನ್ನ ಹೆಸರು ಶ್ವೇತಾ, ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಈರುಳ್ಳಿಯನ್ನು ಕತ್ತರಿಸಿ ಮೈಕ್ರೋಸ್ಕೋಪಲ್ಲಿ ಇಟ್ಟು ಸಸ್ಯ
ಹೌದು.
ಜೀವಕೋಶಗಳನ್ನು ನೋಡುತ್ತಿದ್ದೇವೆ. ಸಸ್ಯ ಜೀವಕೋಶಗಳ ಮೂರು ಭಾಗಗಳು: ಕೋಶಭಿತ್ತಿ, ಕೋಶದ್ರವ್ಯ, ಕೋಶಕೇಂದ್ರ.
ಮೂರು ಭಾಗಗಳು ಕಂಡು ಬರ್ತವೆ. ನೆಕ್ಸ್ಟ್ ನೀವು ಬನ್ನಿ, ಬನ್ನಿ.
ನನ್ನ ಹೆಸರು ಸಿಂಧು, ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈರುಳ್ಳಿ ಸಿಪ್ಪೆಯನ್ನು ಬ್ಲೇಡಿನಿಂದ ಕತ್ತರಿಸಿ ಅದರ ಸಿಪ್ಪೆಯಲ್ಲಿ ಮೈಕ್ರೋಸ್ಕೋಪಲ್ಲಿ ನೋಡುತ್ತಿದ್ದೇವೆ. ಕೋಶಭಿತ್ತಿ, ಕೋಶಕೇಂದ್ರ, ಕೋಶದ್ರವ್ಯ ಮೂರು ಕಂಡುಬರುತ್ತವೆ.
ಮೂರು ಪದರಗಳು ಅಥವಾ ಮೂರು ಭಾಗಗಳು ಕಂಡು ಬರ್ತದವೆ ಅಂತ ಹೇಳ್ಬೇಕು. ಬನ್ನಿ ಅಮ್ಮ, ನೀವು ಅಷ್ಟೊತ್ತಿಗೆ ತಯಾರಾಗಿ ಏನೇನು ಹೇಳ್ಬೇಕು ಅಂತ ಈ ಕಡೆ ಬನ್ನಿ. ಹಾಂ, ತಯಾರಾಗಿ.
ನನ್ನ ಹೆಸರು ಸಿಂಚನ. ನಾನು ಓದುತ್ತಿರುವ ತರಗತಿ ಒಂಬತ್ತನೇ ತರಗತಿ. ಸಸ್ಯ ಜೀವಕೋಶವನ್ನು ಈರುಳ್ಳಿ ಪೊರೆಯಿಂದ ಬ್ಲೇಡಿನಿಂದ ಕತ್ತರಿಸಿ ಮೈಕ್ರೋಸ್ಕೋಪಿನೊಂದಿಗೆ ಸಸ್ಯ ಜೀವಕೋಶದ ಭಾಗಗಳನ್ನು ನೋಡುತ್ತೇವೆ.
ಸಸ್ಯ ಜೀವಕೋಶದಲ್ಲಿ ಮೂರು ಭಾಗಗಳು ಕಂಡುಬರುತ್ತವೆ: ಕೋಶ ಕೇಂದ್ರ, ಕೋಶ ದ್ರವ್ಯ, ಕೋಶ ಭಿತ್ತಿ.
ವೆರಿ ಗುಡ್ ಅಮ್ಮ, ಇಷ್ಟು ಹೇಳಿದ್ರೆ ಸಾಕು. ನೀ ಬಾರಮ್ಮ.
ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ಸಿಂಚನ. ನಾವು ಈರುಳ್ಳಿ ಸಿಪ್ಪೆಯನ್ನು ಕಟ್ ಮಾಡಿ ಮೈಕ್ರೋಸ್ಕೋಪಲ್ಲಿ ಇಟ್ಟು ನೋಡ್ತಿದ್ದೀವಿ.
ಒಂದು ಕಣ್ಣು ಮುಚ್ಕೊಂಡು ನೋಡಿದ್ರೆ ಸಾಕು, ಕಾಣಿಸುತ್ತೆ. ಹಾಂ, ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲಮ್ಮ. ಏನು ಕಾಣಿಸ್ತಾ ಹೇಳಿ ನೋಡೋಣ. ನೋಡು, ಒಂದ್ಸರಿ ನೋಡು. ನೀವೇ ಅದನ್ನೇ, you have to be experience. ಅಂದರೆ ನಿಮ್ಗೆ ಅದನ್ನ ನೋಡಿದ ಅನುಭವ ಆಗಬೇಕು. ಹೇಳಮ್ಮ, ಏನೇನು ಕಂಡು ಬಂತಮ್ಮ?
ಕೋಶ ಕೇಂದ್ರ, ಕೋಶ.
ತಡಿ, ಕೋಶ ಕೇಂದ್ರ ಹೆಂಗ್ ಕಂಡು ಬಂತ ಹೇಳಿ ನೋಡೋಣ. ಬಣ್ಣ ಹಾಕಿದ್ವಲ್ಲ, ಅತಿ ಹೆಚ್ಚು ಬಣ್ಣ ಯಾವ್ದು ಹಿರ್ಕೊಂಡೈತಿ ಹೇಳಿ ನೋಡೋಣ.
ಕೋಶ ಕೇಂದ್ರ.
ಕೋಶ ಕೇಂದ್ರ ಹಿರ್ಕೊಂಡೈತಿ. ಹೆಂಗ್ ಕಂಡು ಬಂತ ನಿಮ್ಮ ಕಣ್ಣಿಗೆ ಕೋಶ ಕೇಂದ್ರ?
ಮೈಕ್ರೋಸ್ಕೋಪ್.
ದುಂಡಾಗಿ ಕಂಡು ಬಂತು, ಹೌದಾ? ಹಂಗಾರೆ ಇಲ್ಲಿ ಕೋಶಗಳಿಗೆ ನಿರ್ದಿಷ್ಟ ಆಕಾರವಿದೆ ತಾನೆ? ಆದ್ದರಿಂದ ನಾವು ಅದಕ್ಕೆ ಸಸ್ಯ ಜೀವಕೋಶ ಅಂದ್ವಿ. ಆಮೇಲೆ ಕೋಶ ಭಿತ್ತಿಯನ್ನು ಹೊಂದಿದೆ, ಆದ್ದರಿಂದ ಅದಕ್ಕೆ ಸಸ್ಯ ಜೀವಕೋಶ ಅಂತ ಅಂದ್ವಿ, ಹೌದಾ? ವೆರಿ ಗುಡ್. ಈ ಕಡೆ ಬನ್ನಿ ನೋಡಿ, ಇದರ ಅರ್ಥ ಇಷ್ಟೇ. ಎಲ್ಲ ಜೀವಿಗಳ ಮೂಲ ಘಟಕ ಯಾವುದು? ಜೀವಕೋಶ ಅಲ್ವಾ? ಎಲ್ಲ ಜೀವಿಗಳ ಮೂಲ ಘಟಕ ಜೀವಕೋಶ, ಹೌದಾ? Structural and functional of the organism is cell, ಹೌದಾ? ಜೀವಿಗಳ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲ ಘಟಕವೇ ಜೀವಕೋಶ. ನಾವೇನು ಮಾಡಿದ್ವಿ? ಜಸ್ಟ್ ಈರುಳ್ಳಿ ಪೊರೆಯನ್ನು ಹಿಂಗೆ ಕಟ್ ಮಾಡ್ಕೊಂಡ್ವಿ, ಅಡ್ಡಲಾಗಿ ಕಟ್ ಮಾಡ್ಕೊಂಡು ಸ್ಲೈಡಲ್ಲಿ ಹಾಕಿ ನೋಡಿದ್ವಿ. ಮೂರು ಮುಖ್ಯ ಭಾಗಗಳು ಕಂಡು ಬಂದ್ವು. ಯಾವ ಕಂಡು ಬಂದ್ವು? ಕೋಶ ಭಿತ್ತಿ, ಕೋಶ ದ್ರವ್ಯ ಮತ್ತು ಕೋಶ ಕೇಂದ್ರಗಳು ಕಂಡು ಬಂದ್ವು, ಹೌದಾ? ಇಲ್ಲಿ ನಿರ್ದಿಷ್ಟ ಆಕಾರ ಐತೆ, ಹೌದಾ? ಅದೊಂದು ಪಾಯಿಂಟಿಗೆ ನಾವೇಂದು, ಅದೊಂದು ಅಂಶಕ್ಕೆ ನಾವೇನಂದ್ವಿ? ಇದಕ್ಕೆ ಯಾವ ಜೀವಕೋಶ ಅಂದ್ವಿ? ಸಸ್ಯ ಜೀವಕೋಶ ಅಂದ್ವಿ, ಪ್ರಾಣಿ ಜೀವಕೋಶ ಅಂದ್ವಿ? ಸಸ್ಯ ಜೀವಕೋಶ. ದಪ್ಪನಾದ ಕೋಶ ಭಿತ್ತಿ ಇದೆ, ಆದ್ರೆ ಇದಕ್ಕೆ ಯಾವ ಜೀವಕೋಶ ಅಂದ್ವಿ ನಾವು? ಸಸ್ಯ ಜೀವಕೋಶ, ಹೌದಾ? ದಪ್ಪನಾದ ಕೋಶ ಭಿತ್ತಿ ಐತಿ, ನಿರ್ದಿಷ್ಟ ಆಕಾರ ಐತಿ, ಆದ್ದರಿಂದ ಇವುಗಳಿಗೆ ನಾವೇನಂತ ಕರೆದ್ವಿ? ಸಸ್ಯ ಜೀವಕೋಶ ಅಂತ ಕರೆದ್ವಿ, ಹೌದಾ? ಓಕೆ, ತುಂಬ ಸರಳವಾಗಿದೆ ಇದು. ಇದನ್ನು ನೀವು, ಓಕೆ, ಇದನ್ನು ಡೈಗ್ರಾಮನ್ನು ಬರ್ಕೊಂಬರ್ಬೇಕು ಇದನ್ನು. ಓಕೆ, ನೋಡಿ, ಇಲ್ಲಿ ನೋಡಿ, ನಾನು ಮೊಬೈಲಲ್ಲಿ ಫೋಕಸ್ ಮಾಡ್ತೇನೆ, ಇನ್ನೂ ನೀಟಾಗಿ ಕಾಣಿಸುತ್ತೆ ನೋಡ್ರಿ. ನೋಡಿರಿ, ಮೊಬೈಲಲ್ಲಿ ಹೆಂಗೆ ಫೋಕಸ್ ಮಾಡ್ತೀನಿ. ಒಂದು ಸೆಕೆಂಡ್, ಒಬ್ಬೊಬ್ಬರಾಗಿ ನೋಡಬೇಕು. ಒಂದು ನಿಮಿಷ. ಇಲ್ಲಿ ನೋಡಿ, ಮಾತಾಡಬಾರ್ದು. ಈಗ ಭಾಳ ಚೆನ್ನಾಗಿ ಕಾಣಿಸುತ್ತೆ ನೋಡ್ರಿ. ಆಗಲೇ ಇಷ್ಟೊಂದು ನೀಟಾಗಿ ಕಾಣಿಸ್ಲಿಲ್ಲ. ಒಂದು ಸೆಕೆಂಡ್.
ಇಲ್ಲಿ ನೋಡಿ. ಹಾಂ, ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅದ. ನಾವು ಡೈಗ್ರಾಮ್ ಬರೀದ್ವಲ್ಲ, ಅದೇ ಟೈಪ್ ಕಾಣಿಸುತ್ತಾನೆ. ಇಟ್ಟಿಗೆಗಳ ರೀತಿ ಜೋಡಣೆ ಆಗಿದೆ ತಾನೆ ಜೀವಕೋಶಗಳು, ಅಲ್ವಾ? ಆಮೇಲೆ ಒಂದು ನ್ಯೂಕ್ಲಿಯಸ್ ಕಾಣಿಸುತ್ತೆ ನೋಡ ಅಲ್ಲಿ. ಎಸ್, ಚೆನ್ನಾಗಿತ್ತಲ್ವಾ? ನೋಡು ನೋಡಿ, ಎಷ್ಟು ಚೆನ್ನಾಗಿ ಇಟ್ಟಿಗೆಗಳ ರೀತಿ ಗೋಡೆ ಕಟ್ಟಬೇಕಾದ್ರೆ ಇಟ್ಟಿಗೆಗಳನ್ನು ಯಾವ ರೀತಿ ಹೊಂದಿಸ್ತಾವಲ್ಲ, ಈ ನೀಟಾಗಿ ಕಾಣಿಸುತ್ತೆ ನೋಡ್ರಿ ಅಮ್ಮ. ಹೌದನ್ರಿ? ನೋಡ್ರಿ ಇಲ್ಲಿ ಅದೇ ಅಲ್ವಾ? ಹಾಂ, ನೋಡು. ಈ ಪುಟ್ಟಿ, ನಿನ್ನ ಹೆಸರೇನು? ನೋಡಿ ನೋಡಿ, ಇಲ್ಲೈತೆ ನೋಡಿ, ಎಷ್ಟು ನೀಟಾಗಿ ಕಾಣಿಸುತ್ತೆ ನೋಡಪ್ಪ. ಸರಿ, ಒಂದು ಸೆಕೆಂಡ್ ಫೋಕಸ್ ಮಾಡ್ತೀನಿ. ಹ್ಞೂ, ನೋಡಿ, ಈ ಕಡೆ ನೋಡಿ. ಹಾಂ, ಈಗ ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆಯಲ್ಲ ಅದ ನೋಡಿ, ಅದ ನೋಡಿ. ನಮ್ಮ ಟೆಕ್ಸ್ಟ್ ಬುಕ್ನ ಇದೇ ಥರ ಡೈಗ್ರಾಮ್ ಐತಲ್ಲ? ಹಾಂ, ಇದೇ ಥರ ಡೈಗ್ರಾಮ್ ಐತೆ ನೋಡಿ. ಆಮೇಲೆ ಅಲ್ಲದಲ್ಲೇ ಜೀವಕೋಶಗಳ ಈ ಕೋಶ ಕೇಂದ್ರ ಕಂಡು ಬರುತ್ತೆ ನೋಡಲ್ವಾ? Yes, okay.